ಕನ್ನಡ ನಾಡು, ಇದು ಕನ್ನಡಿಗರ ನಾಡಿ ಮಿಡಿತ.
ತುರುವೇಕೆರೆ ತಾಲೂಕಿನ ತಾಳೇಕೆರೆ ಗ್ರಾಮದ ಕೃಷ್ಣಪ್ಪನವರು ಏನು ತುರುವೇಕೆರೆಯ ಕರ್ನಾಟಕ ಬ್ಯಾಂಕಿನಿಂದ ನಾಲ್ಕು ಲಕ್ಷದ ಐವತ್ತು ಸಾವಿರ ರೂಪಾಯಿ ಕೃಷಿ ಸಾಲವನ್ನು ಪಡೆದಿದ್ರು. ಆ ಸಾಲವನ್ನು ಕಟ್ಟಲಿಕ್ಕೆ ಸಾಧ್ಯ ಆಗಲಾರ್ದಂಥ ಪರಿಸ್ಥಿತಿಯಲ್ಲಿ ಬ್ಯಾಂಕ್ನವರು ನ್ಯಾಯಾಲಯಕ್ಕೆ ಆ ವ್ಯಕ್ತಿಯ ಮೇಲೆ ದಾವಾ ಹಾಕಿ ಮೂವತ್ತು ನಾಲ್ಕು ಲಕ್ಷದ ಎಂಬತ್ತು ಸಾವಿರ ರೂಪಾಯಿಗೆ ಆದೇಶವನ್ನು ಪಡ್ಕೊಂಡಿದ್ದಾರೆ. ಆದೇಶವನ್ನು ಇಟ್ಕೊಂಡು ಈ ಟೆಂಡರ್ ಮೂಲಕ ಇವತ್ತು ಹರಾಜು ಮಾಡಿ ಮೂವತ್ತೈದು ಲಕ್ಷದ ಎಂಬತ್ತು ಸಾವಿರ ರೂಪಾಯಿಗೆ ಅವ್ರಿಗೆ ಬೇಕಾದಂಥವ್ರಿಗೆ ಇವತ್ತು ಹರಾಜು ಮಾಡಿದ್ದಾರೆ. ಅದನ್ನು ವಿರೋಧ ಮಾಡಿ ನೀವು ಮಾಡಿರ್ತಕ್ಕಂಥದ್ದು ಆ ರೈತರಿಗೆ ತುಂಬ ಅನ್ಯಾಯ ಆಗ್ತದೆ. ಅವ್ರು ತಗೊಂಡಿರ್ತಕ್ಕಂಥದ್ದು ನಾಲ್ಕೂವರೆ ಲಕ್ಷ ಮಾತ್ರ ಸಾಲ, ಅದರ ಹತ್ತು ಪಟ್ಟು ನೀವು ಸಾಲವನ್ನು ತೋರಿಸ್ತೀರಿ. ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾದ ಮಾ ಒಂದು ಮಾರ್ಗಸೂಚಿಯಲ್ಲಿ ಮೂರು ಪಟ್ಟಿಗಿಂತಲೂ ಹೆಚ್ಚು ಸಾಲ ವಸೂಲಿ ಮಾಡಬಾರ್ದು ಅಂತಕ್ಕಂಥ ನಿದರ್ಶನಗಳು ನಿರ್ದೇಶನಗಳು ಇದ್ರೂ ಸಹ ಹರಾಜು ಮಾಡಿರ್ತಕ್ಕಂಥದ್ದು ತಪ್ಪು. ಹಾಗಾಗಿ ಆ ಭೂಮಿಯನ್ನ ಆ ರೈತರಿಗೆ ವಾಪಸ್ ಕೊಡಬೇಕು. ನೀವು ಕೊಟ್ಟಿರ್ತಕ್ಕಂಥ ಅಸಲನ್ನ ಕಟ್ಟಿಸ್ಕೊಂಡು ಬಡ್ಡಿಯನ್ನ ಮನ್ನಾ ಮಾಡಿ ಭೂಮಿಯನ್ನ ವಾಪಸ್ ಕೊಡಬೇಕು ಅಂತ ಹೇಳಿ ಹನ್ನೆರಡನೇ ತಾರೀಕು ಈ ತಿಂಗಳ ಬರುವ ಸೋಮವಾರ ಕರ್ನಾಟಕ ಬ್ಯಾಂಕಿನ ಮುಂದೆ ಒಂದು ಬೃಹತ್ತು ಪ್ರತಿಭಟನೆ ಪ್ರಾರಂಭ ಮಾಡಿದ್ದೇವೆ. ಈಗಾಗಲೇ ಬ್ಯಾಂಕ್ನವರಿಗೆ ಮತ್ತು ಲೀಡ್ ಬ್ಯಾಂಕ್ನವ್ರಿಗೂ ಹೇಳ್ತಾ ಇದ್ದೇವೆ, ನೀವೆಲ್ಲ ಮಧ್ಯಪ್ರವೇಶ ಮಾಡಿ, ಬ್ಯಾಂಕಿನ ಮುಖ್ಯಸ್ಥರು ಮಧ್ಯಪ್ರವೇಶ ಮಾಡಿ ಆ ರೈತನಿಗೆ ಅನುಕೂಲ ಮಾಡಿಕೊಡ್ಬೇಕು ಅಂತಕ್ಕಂಥ ಹೋರಾಟವನ್ನು ಹನ್ನೆರಡನೇ ತಾರೀಕು ಪ್ರಾರಂಭ ಮಾಡ್ತಾ ಇದ್ದೀವಿ. ಬ್ಯಾಂಕ್ನವರು ಏನಾದರೂ ಮಧ್ಯ ಪ್ರವೇಶ ಮಾಡದೇ ಇದ್ರೆ ಆ ಹೋರಾಟ ಮತ್ತೆ ನಿರಂತರ ಅಹೋರಾತ್ರಿಯ ಹೋರಾಟವಾಗಿ ಅದು ಮುನ್ನಡೀತದೆ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾರೆ.
ಯಾರ್ಯಾರು ಬರ್ತಾರೆ?
ಈ ಒಂದು ಹೋರಾಟದಲ್ಲಿ ಇಡೀ ರಾಜ್ಯದ ಎಲ್ಲ ಪ್ರಮುಖರು, ರಾಜ್ಯದ ರಾಜ್ಯಾಧ್ಯಕ್ಷರಾದಂಥ ಬಡಗಲಪುರ ನಾಗೇಂದ್ರಪ್ಪನವರು, ರಾಜ್ಯದ ಪ್ರಧಾನ ಕಾರ್ಯದರ್ಶಿಗಳಾದಂಥ ರವಿಕಿರಣ ಪೂಣಚ್ಚ, ರಾಜ್ಯದ ಗೌರವಾಧ್ಯಕ್ಷರಾದಂಥ ಚಾಮರಸ ಮಾಲಿ ಪಾಟೀಲರು, ರಾಜ್ಯದ ಕಾರ್ಯಾಧ್ಯಕ್ಷರಾದಂಥ ವೀರಸಂಗಯ್ಯನವರು ಸೇರಿದಂತೆ ರಾಜ್ಯದ ಮಹಿಳಾ ಅಧ್ಯಕ್ಷರು, ಇನ್ನು ಅನೇಕ ರಾಜ್ಯದ ಮುಖಂಡರು ಮತ್ತು ಅನೇಕ ವಿಭಾಗೀಯ ಮುಖಂಡರು, ಮತ್ತೆ ಅಕ್ಕಪಕ್ಕದ ಹಾಸನ, ಚಾಮರಾಜನಗರ, ಮಂಡ್ಯ, ಮೈಸೂರು, chitradurga, ಹಾಸನ ಮತ್ತು ದೊಡ್ಡಬಳ್ಳಾಪುರ, ಕೋಲಾರ ಜಿಲ್ಲೆಯ ಜಿಲ್ಲಾಧ್ಯಕ್ಷರು ಭಾಗವಹಿಸ್ತಾರೆ. ನಾವು ರೈತರು ಇಡೀ ಜಿಲ್ಲೆಯಾದ್ಯಂತ ಜಿಲ್ಲೆಯ ಎಲ್ಲ ತಾಲೂಕುಗಳಿಂದ ಸಾವಿರಾರು ಸಂಖ್ಯೆಯಲ್ಲಿ ರೈತರು ಈ ಹೋರಾಟದಲ್ಲಿ ಭಾಗವಹಿಸ್ತಾರೆ. ಕರ್ನಾಟಕಕ್ಕೆ ಕರ್ನಾಟಕ ಬ್ಯಾಂಕ್ನವರು ಸ್ಪಂದನೆ ಮಾಡದೇ ಇದ್ರೆ ನಾವು ಅಲ್ಲಿ ಕೂತು ತೀರ್ಮಾನ ಮಾಡ್ತೀವಿ. ಅದು ಮತ್ತೆ ಏನು ಹನ್ನೆರಡನೇ ತಾರೀಕಿನ ಕಾರ್ಯಕ್ರಮ ಆ ಕಾರ್ಯಕ್ರಮದಲ್ಲಿ ಸಮಸ್ಯೆ ಬಗೆಹರಿದೇ ಇದ್ರೆ ಮತ್ತೆ ಆ ಹೋರಾಟ ಮುಂದುವರಿತಕ್ಕಂಥದ್ದು ಮತ್ತು ಈ ಹೋರಾಟವನ್ನು ರಾಜ್ಯಕ್ಕೆ ವಿಸ್ತಾರ ಮಾಡಬೇಕು ಅಂತಕ್ಕಂಥದ್ದು ಈಗಾಗಲೇ ಚರ್ಚೆ ಆಗ್ತಾ ಇದೆ. ರಾಜ್ಯ ಸರ್ಕಾರ ಮತ್ತು ರಾಜ್ಯದ ಇನ್ನೂ ಬಹುತೇಕ ಈ ಥರದ ಪ್ರಕರಣಗಳು ಇರೋದ್ರಿಂದ ಈ ಒಂದು ಹೋರಾಟವನ್ನು ರಾಜ್ಯಕ್ಕೆ ವಿಸ್ತಾರ ಮಾಡ್ತಾರೆ.
ನೀವಿನ್ನೂ ಕನ್ನಡ ನಾಡು ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಅನ್ನ ಒತ್ತಿ ನೋಟಿಫಿಕೇಶನ್ಗಳನ್ನ ಪಡೆಯಿರಿ.